ಕಾರ್ಕಳದ ನಲ್ಲೂರಿನ ಮನೆಯೊಂದರಲ್ಲಿ ಅಕ್ರಮ ಕಸಾಯಿಖಾನೆ ಪತ್ತೆ. ಕಾರ್ಕಳದ ನಲ್ಲೂರಿನ ಅಶ್ರಫ್ ಅಲಿ ಅನ್ನೋರ ಮನೆಯಲ್ಲಿ ಅಕ್ರಮವಾಗಿ ದನಗಳನ್ನ ಕೂಡಿ ಹಾಕಿ ಕಡಿದು ಮಾಂಸ ಮಾರ್ತಿದ್ರು. ಇವತ್ತು ಬೆಳಗ್ಗೆ ಅದು ಪತ್ತೆಯಾಗಿದೆ. ಸುಮಾರು ಇನ್ನೂರು ಕೆಜಿ ಮಾಂಸ ಪತ್ತೆಯಾಗಿದ್ದು, ಪಕ್ಕದಲ್ಲಿ ಹೋರಿಯನ್ನ ಕಟ್ಟಿ ಹಾಕಿದ್ದು, ಅದಲ್ಲದೆ ಅಲ್ಲೇ ರಕ್ತದ ಕುರುಹು ಮತ್ತು ದನದ ತ್ಯಾಜ್ಯಗಳು ಪತ್ತೆಯಾಗಿದೆ.
ಇವತ್ತು ಕಾರ್ಕಳದ ಬೇರೆ ಬೇರೆ ಭಾಗಗಳಲ್ಲಿ ನಡೆಯುತ್ತಿರುವಂತಹ ಗೋಕಳ್ಳತನ ಮತ್ತು ಅಕ್ರಮ ಕಸಾಯಿಖಾನೆಗಳ ಚಟುವಟಿಕೆಗಳ ಮುಂದುವರಿದ ಭಾಗವಾಗಿ ಇವತ್ತು ನಲ್ಲೂರಿನಲ್ಲಿ, ಕಾರ್ಕಳದ ಮಿಯಾರಿನ ಹತ್ತಿರ ಇರುವಂತಹ ನಲ್ಲೂರಿನಲ್ಲಿ ಅಶ್ರಫ್ ಎಂಬವನ ಮನೆಯಲ್ಲಿ ಒಂದು ಅಕ್ರಮವಾಗಿ ಗೋವುಗಳನ್ನ ಕೂಡಿ ಹಾಕಿ ಅದನ್ನ ಕಸಾಯಿ ಮಾಡುವಂತಹ ದೊಡ್ಡ ಕಸಾಯಿಖಾನೆ, ಅಕ್ರಮ ಕಸಾಯಿಖಾನೆ ಅಂತಲೇ ಹೇಳ್ಬೋದು. ಆ ರೀತಿಯ ಒಂದು ಕಸಾಯಿಖಾನೆಯನ್ನ ಪತ್ತೆ ಮಾಡಲಾಗಿದೆ. ಸುಮಾರು ಇನ್ನೂರು ಕೆ ಜಿಗಿಂತಲೂ ಅಧಿಕ ಗೋವನ್ನ ಗೋವಿನ ಮಾಂಸ ಪತ್ತೆಯಾಗಿದೆ. ಗೋವನ್ನ ಕಡಿದು ಅದನ್ನ ಮಾಂಸವನ್ನ ಮಾಡಿ ಅದು ಬೇರೆ ಬೇರೆ ಕಡೆಗಳಿಗೆ ಕೊಂಡೋಗುವಂತಹ ಒಂದು ಕೇಂದ್ರವನ್ನಾಗಿ ಇವತ್ತು ಅಶ್ರಫ್ನ ಮನೆಯಲ್ಲಿ ಅಶ್ರಫ್ನ ಮನೆ ಆಗಿದೆ. ಅದರ ಹತ್ತಿರದಲ್ಲಿರುವಂತಹ ಒಂದು ಜಾಗದಲ್ಲಿ ಆ ರಕ್ತದ ಕುರುಹುಗಳು, ಅದರ ತ್ಯಾಜ್ಯಗಳು ಕೂಡ ಪತ್ತೆಯಾಗಿರುವಂಥದ್ದು. ಅದು ಒಟ್ಟು ದನವನ್ನ ಕಡಿದು ಅಲ್ಲಿ ಆ ತ್ಯಾಜ್ಯವನ್ನ ಬಿಸಾಕಿ ಆನಂತರ ಮನೆಯಲ್ಲಿ ಅದನ್ನ ಶೇಖರಣೆಯನ್ನ ಮಾಡಿ ಆನಂತರ ಬೇರೆ ಬೇರೆ ಭಾಗಗಳಿಗೆ ಅದನ್ನ ಕೊಂಡು ಹೋಗುವಂತ ದೊಡ್ಡ ಗೋ ಮಾಫಿಯಾ ಇವತ್ತು ಕಾರ್ಕಳದಲ್ಲಿ ಮೊನ್ನೆ ಕೆರ್ವಾಶಿ ಇರ್ಬೋದು ಅಥವಾ ಗುಡ್ಡೆ ಅಂಗಡಿ ಇರ್ಬೋದು, ತೆಳ್ಳಾರ್ ಇರ್ಬೋದು, ಈ ರೀತಿಯ ಅನೇಕ ಭಾಗಗಳಲ್ಲಿ ಗೋವನ್ನ ಕತ್ಕೊಂಡು ಹೋಗಿ ಅಕ್ರಮವಾಗಿ ಕಸಾಯಿಖಾನೆಗಳನ್ನ ಮಾಡಿ ಅಲ್ಲಿ ಗೋವನ್ನ ಕದ್ದು ಗೋವನ್ನ ಹತ್ಯೆ ಮಾಡುವಂಥದ್ದು, ಗೋವನ್ನ ಮಾರಾಟ ಮಾಡುವಂತಹ ಗೋ ಮಾಫಿಯಾ ಕಾರ್ಕಳದಲ್ಲಿ ಭಾರಿ ದೊಡ್ಡವಾಗಿ ದೊಡ್ಡದಾಗಿ ಬೆಳೆದು ನಿಂತಿದೆ. ಇವತ್ತು ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ಅಥವಾ ಪೊಲೀಸ್ ಇಲಾಖೆ ಇದರ ಬಗ್ಗೆ ಕಠಿಣ ಕಾನೂನನ್ನು ತೆಗೆದುಕೊಳ್ಬೇಕು. ಇವತ್ತು ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದೆ. ಅದನ್ನ ಸರಿಯಾಗಿ ಬಳಸಿಕೊಂಡು ಅದರ ಕಾನೂನನ್ನ ಯಾರೆಲ್ಲ ಇವತ್ತು ಈ ರೀತಿಯಾದಂತಹ ಅಕ್ರಮ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ, ಯಾರೆಲ್ಲ ಹಿಂದೂ ಶ್ರದ್ಧೆಯನ್ನ ಶ್ರದ್ಧೆಗೆ ನೋವುಂಟು ಮಾಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ, ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವಂತಹ ಗಟ್ ಕಠಿಣ ಕ್ರಮ ತೆಗೆದುಕೊಂಡ್ರೆ ಇದಕ್ಕೆಲ್ಲ ಪರಿಹಾರ ಸಿಗಬಹುದು ಅಂತ ಅನಿಸ್ತದೆ. ಇವತ್ತು ಹಿಂದೂ ಸಂಘಟನೆಗಳು ಇದಕ್ಕೆ ಪೂರಕವಾಗಿ ಇದನ್ನ ತಕ್ಷಣವಾಗಿ ಮುಟ್ಟುಗೋಲು ಹಾಕೊಳ್ಬೇಕು ಮತ್ತು ಅವನಿಗೆ ಕಠಿಣ ಕಾನೂನನ್ನ ತೆಗೆದುಕೊಳ್ಬೇಕೆನ್ನುವಂಥ ಆಗ್ರಹ ಒಂದು ಕಡೆ ಆದ್ರೆ, ಮತ್ತೆ ಮುಂದುವರಿದ ಭಾಗವಾಗಿ ಇಡೀ ಕಾರ್ಕಳದಲ್ಲಿ ನಾವು ತಾಳ್ಮೆಗೂ ಒಂದು ಸಹನೆ ಸಮಯ ಇದೆ. ಅಂದ್ರೆ ಇಷ್ಟು ಸಮಯದಲ್ಲಿ ನಾವು ನಿರಂತರವಾಗಿ ಕಾನೂನಿನ ಜೊತೆ ಕಾನೂನಿನ ಪ್ರಕಾರವಾಗಿ ನಾವು ಸರ ಸರ್ಕಾರವನ್ನ ಇಲಾಖೆಯನ್ನು ಆಗ್ರಹಿಸ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಗೋವನ್ನ ಕದ್ದುಕೊಂಡು ಹೋಗುವಂಥದ್ದು ಅಥವಾ ಈ ರೀತಿ ಅಕ್ರಮ ಕಸಾಯಿಖಾನೆಗಳನ್ನ ಕಾರ್ಯಕರ್ತರು ತಡೆದು ನಿಲ್ಲಿಸಿ ಅದನ್ನ ಪೊಲೀಸರಿಗೆ ಒಪ್ಪಿಸುವಂತ ಕೆಲಸ ಮಾಡಬೇಕಾದೀತು ಎನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.